ಹಾಯ್ ಹಲೋ ನಮಸ್ಕಾರ Karnataka, ಹೇಗಿದ್ದೀರಾ ಎಲ್ಲ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my channel. ಯಾರೆಲ್ಲ ಹೊಸ್ದಾಗಿ ಚಾನಲ್ನ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋದ. ನಿಮಗೆ ಆಲ್ಮೋಸ್ಟು ಮಂಡ್ಯ ಬೆಲ್ಲದ ಬಗ್ಗೆ ಗೊತ್ತೇ ಇರಬೇಕು. ಯಾವ ಥರ ಬೆಲ್ಲ ಮಾಡ್ತಾರೆ, ಯಾವ್ಯಾವ ಥರ ಬೆಲ್ಲ ತಯಾರಾಗುತ್ತೆ. ನಿಮಗೆ ಕೆಲವೊಂದು ಬೆಲ್ಲಗಳು ಗೊತ್ತಿಲ್ಲದೆ ಇರ್ಬೋದು. ಅದರಲ್ಲಿ ಮಸಾಲೆ ಬೆಲ್ಲ, ಶುಂಠಿ ಬೆಲ್ಲ, ದಾಲ್ಚಿನ್ನಿ ಬೆಲ್ಲ, ಶುದ್ಧವಾದ ಹಸುವಿನ ಬೆಲ್ಲ, ಆಮೇಲೆ ಇನ್ನೂ ತುಂಬ ಲವಂಗ ಬೆಲ್ಲ, ಇನ್ನೂ ಸುಮಾರು ರೀತಿಯ ಬೆಲ್ಲಗಳು ಮಾಡ್ತಾರೆ. ನಮ್ಮ ಮಂಡ್ಯದ ಬೆಲ್ಲದ ಬಗ್ಗೆ ನಿಮಗೆ ಗೊತ್ತೇ ಇರಬೇಕು. ಸುಮಾರು ಕಡೆ ಸೇಲ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೂ ಕೇಳ್ಪಟ್ಟಿರ್ತೀರ ನೀವು. ಅದ್ರ ಬಗ್ಗೆ ಇವತ್ತು ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ. ಇವತ್ತು ನಾವು ಒಂದು ನಾರ್ಮಲ್ ಅಚ್ಚಿನ ಬೆಲ್ಲ ಅಂತ ಬರುತ್ತೆ, ಅದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇರೋದು. ಹೊಸ್ದಾಗಿ ಚಾನಲ್ ನೋಡೋರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾರ ಬೇರೆ ಬೆಲ್ಲದ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ, ನಾವು ಅದನ್ನು ಒಂದ್ಸರಿ ನೋಡಿದಾಗ ಅನಿಸುತ್ತೆ, ತಿಳ್ಕೊಂಡಂಗೆ ಅನಿಸುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಆ ಬೆಲ್ಲ ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ ಜ್ಯೂಸು ಯಾವ ಥರ ಪ್ರಾಸೆಸ್ ಆಗುತ್ತೆ ನೋಡಿ. ಇಲ್ಲಿ ಕಬ್ಬು ಹಾಕ್ತಾರೆ, ಕಬ್ಬು ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ. ಅಲ್ಲಿಂದ ನೋಡಿ ವೇಸ್ಟ್ ಎಲ್ಲ ತೆಗೆದು ಆ ಕಡೆ ಹಾಕ್ತಾ ಇದ್ದಾರೆ. ಇಲ್ಲಿಂದ ಅಲ್ಲಿಗೆ ಹೋಗು ಮತ್ತೆ ವೇಸ್ಟ್ ಅಲ್ಲಿ ಬೀಳುತ್ತೆ. ನೋಡಿ ಜ್ಯೂಸ್ ಹೋಗ್ತಾ ಇದೆ. ಮಾಡಿದ್ದಾರೆ, ಫುಲ್ಲು ಮಾಡಿ ಆ ಕಡೆ ತಳ್ಳಿದ್ದಾರೆ. ಇಲ್ಲಿ ತೊಟ್ಟಿ ಇದೆ ಅಣ್ಣ. ಅದೇನಿದೆ ಪಾಕನ ಹಾಲ? ಹಾಲು ಆ ಥರ ಇದೆ ಅಣ್ಣ, ಹಾಲು ಆ ಥರ ಇದೆ. ಹಾಂ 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 ಹೇಳಿ ಅಣ್ಣ.
ಈಗ ಹೇಳ್ದಪ್ಪ, ಅದ್ಭುತ ಬರ್ತದೆ ನಮ್ಮ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಬೆಲ್ಲ.
ಹ್ಞೂ
ಇನ್ನೆಲ್ಲೂ ಬರಲ್ಲ ಅಂತ ಬೆಲ್ಲಗಳು. ಯಾವುದೋ ಮಾಮೂಲಿ ಅಚ್ಚು ಬೆಲ್ಲ, ಆಣಿ ಬೆಲ್ಲ, ಮಾಮೂಲಿ ಗೋಣಿದು ಚಕ್ಕೆ ಬೆಲ್ಲ ಎಲ್ಲ ಬರ್ತದೆ ಕ್ಲೀನಾಗಿ, ಏನು ತೊಂದರೆ ಇಲ್ಲ. ಅಂದರೆ ರೈತರುಗಳಿಗೆ ಭಾರಿ ತೊಂದರೆ ಆಯ್ತದೆ. ಬೆಲ್ಲದ್ದು ವ್ಯಾಪಾರನೇ ಇಲ್ಲ. ಬೆಲ್ಲ ಕಮ್ಮಿ ಅಂದ್ರೆ ಇನ್ನೂರೈವತ್ತು ಮುನ್ನೂರು ಮೂಟೆ ಹೋಗ್ಬಿಡ್ತಾವೆ. ಯಾ ಹತ್ತು ಯಾರು ಯಾರೇ ಆಗಲಿ ಅದ್ರ ಮೇಲೆ ಯಾರಿಗೂ ಗಮನನೇ ಇಲ್ಲ. ಯಾಕೆ ಉದ್ಧಾರ ಆಗಲಿ ಹಾಳಾಗ್ಲಿ ಹಾಳಾಗಲಿ ಅವ್ರಿಗೆ ಉದ್ಧಾರ ಮಾಡಬೇಕು ಅವರು. ಯಾಕೆಂದ್ರೆ ಇಲ್ಲಿ ವ್ಯಾಪಾರ ಅಂತ ನಮ್ಮ ಕಬ್ಬು ಕಡಿಯೋದು, ನಾವು ಕಬ್ಬು ಕಡಿಯೋಲ್ಲ, ಇವ್ರು ಎಲ್ಲಿ ಮಾಡ್ತಿರೋ ಆ ಗಾಣದವರು.
ಹ್ಞೂ
ಮಡ್ಡಿ ಫಿಲ್ಟ್ರ್ ಮಾಡಿ ಅದಕ್ಕೆಲ್ಲ ಕೆಮಿಕಲ್ ಸ್ವಲ್ಪ ಹಾಕ್ತಾರೆ, ಕೆಲವು ಹಾಕೋಕ್ಕಿಲ್ಲ. ಆಮೇಲೆ ಕೆ ಬೆಲ್ಲ ಬೆಲ್ಲ ಆಗುತ್ತೆ ಸರ್.
ಅದೇ ಫ ಈಗ ಫ ಎಲ್ಲ ತಗೊಬಂದಾದ್ಮೇಲೆ ಫಸ್ಟ್ ಪ್ರಾಸೆಸ್ ಯಾವ ಥರ ಸರ್?
ಕೆಲವರು ವಿತೌಟ್ ಕೆಮಿಕಲ್ ಹಾಕ್ತಾರೆ. ಪ್ರೋಸೆಸ್ ಈಗ ಪ್ರೋಸೆಸ್ ಇದೆ.
ತಗೊಬಂದು ಈಗ ಜ್ಯೂಸ್ ಅಲ್ಲ.
ಮೊದಲು ಕಬ್ಬಾಕ್ತೀವಿ, ಮೊದಲು ಜ್ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಜ್ಯೂಸ್ ಮಾಡೋದು ಅಲ್ಲಿಗೆ ಕೊಬ್ಬರಿಗೆ ಬಿಟ್ಕೊಳ್ತೀವಿ. ಅಲ್ಲಿಗೆ ಕೊಬ್ಬರಿಗೆ ಬಿಟ್ಕ ಅಲ್ಲಿ
ಹ್ಞೂ ಹ್ಞೂ ಅದು ಫಸ್ಟು ಕೊಪ್ಪರಿಗೆ ಇದೆಯಲ್ಲ ಅದಾ?
ಒಂದು
ಬಿಟ್ಕೊಳ್ತೀವಿ.
ಹಾಂ
ಅಲ್ಲಿಗೆ ಬಿಟ್ಕೊಂಡದ್ದು ಸರಿ ಎಣ್ಣೆ ಕೊಬ್ಬರಿಗೆ ಬರ್ತದೆ ಅಲ್ಲಿಗೆ.
ಹಾಂ ಹಾಂ
ಅಲ್ಲಿ ಆದ್ಮೇಲೆ ಅಲ್ಲಿ ಮೂರನೇ ಬರ್ತದೆ ಅಲ್ಲಿಗೆ.
ಅಣ್ಣ ಟೀ ವ್ಯವಸ್ಥೆ ಮಾಡೋಣ.
ಅಲ್ಲಿ ಫಿಲ್ಟರ್ ಆಗುತ್ತೆ. ಇಲ್ಲಿ ಎರಡನೇ ಕೊಬ್ಬರಿ ಫಿಲ್ಟರ್ ಆಗುತ್ತೆ. ಎರಡು ಫಿಲ್ಟರ್ ಫಿಲ್ಟರ್ ಆದದ ಮೊದಲ ಕೊಬ್ಬರಿಗೆ ನಾವು ಬದಲಾಯಿಸ್ಕೊಂಡು ಅದು ಅದ ಬಂದ ಮೇಲೆ ಅದೇ ಹಿಡ್ದು ಈಗ ಪಾಕಕ್ಕೆ ಬಿಡ್ತೀವಿ ಇಲ್ಲಿಗೆ. ಅದಕ್ಕೆ ಪಾಕ ಬಿಟ್ಟು ಅದು ಅದ ತಗೊಂಡು ಮನೆಗೆಲ್ಲ ಬಿಡ್ತೀವಿ. ಅದು ಮಣೆ ಆದ್ಮೇಲೆ ಸ್ವಲ್ಪ ಆರಾದ್ಮೇಲೆ ಹಚ್ಚು ಕಿಡಿಕೊಂಡು ದಬಾಕ್ಬಿಟ್ಟು ಅದು ಬೆಲ್ಲ ಆಕಾರ ಬರ್ತದೆ. ಅವಾಗ ಚಕ್ಕೆ ಬೇಕಾದ್ರೆ ಚಕ್ಕೆ, ಆಣಿ ಬೇಕಾದ್ರೆ ಆಣಿ, ಕುರಿ ಕಲ್ ಕುರಿ ಕಲಚ್ಚು, ಅದ್ರ ಆಕಾರ ಬರ್ತದೆ.
ಒಂದೊಂದು ಗಾಣದಲ್ಲಿ ಅಣ್ಣ ಮುನ್ನೂರು ನಾನ್ನೂರು ಮೂಟೆ ಅಲ್ಲ.
ಅದು ಬೆಲ್ಲ ಒಂದೇ, ಆಕಾರ ಬೇರೆ ಬೇರೆ ಇರುತ್ತೆ ಅಷ್ಟೇ.
ಅಂದರೆ ಡೈಗಳು ಯಾವ ಥರ ಮಾಡ್ಕೊಂಡಿರ್ತೀವಿ ಆ ಥರ.
ಅದು ನಾವು ಯಾವ ರೀತಿ ತಗೊಂಡ್ ಮಾಡಿದ್ದು ಆ ರೀತಿ. ಈಗ ಚಕ್ಕೆ ಬೇಕಾದ್ರೆ ಅಗಲ ಬರ್ತದೆ, ಹಚ್ಚು ಬೇಕಾದ್ರೆ ಇದು ಬರ್ತದೆ, ಆಣಿ ಬರೋ ಉದ್ದ ಬರ್ತದೆ. ನಮ್ಮ ಮನೆ ಮೇಲೆ ಯಾವ ರೀತಿ ಇರ್ತದೆ ಅದು ಆಕಾರ ಆಗುತ್ತೆ. ಅದು ಅದು ಬೆಲ್ಲ ಆದ ಮಾರಷ್ಟೇ ಅದು.
ಆಣಿ ಆಣಿ ಸುತ್ತ ಅದ ಚಿಕ್ಕದು ಆಣಿ.
ಹ್ಞೂ
ಕೆಲವು ವಿಕ್ ಇತರ ಕೆಮಿಕಲ್ ಹಾಕ್ತಾರೆ.
ಹಾಂ ಹಾಂ ನಿಮ್ದು ಆಣಿಗಳು ತೋರಿಸ್ತೀರಿ ಸರ್ ಹಂಗೆ?
ಆಣಿ ಇಲ್ಲಿ, ಆಣಿ ಬೇರೆ ಕಡೆ ಹೋಗ್ಬೇಕು ಆಣಿ.
ಬೇರೆ ಕಡೆ ಹೋಗ್ಬೇಕು.
ಹಾಂ, ಇದು ಅಚ್ಚು ಮಾತ್ರ ಇಲ್ಲಿ, ಇದು ಅಚ್ಚು ಮಾತ್ರ ಇದು.
ಹಾಂ, ಅಚ್ಚು ಮಾತ್ರ. ಹ್ಞೂ ಹ್ಞೂ
ಕುರಿ ಕಲ್ ಹಚ್ಚು ಅದು ಬೇರೆ ಕಡೆ ಹೋಗ್ಬೇಕು. ಅದು
ಗಾಡಿನ್ಯಾ
ಇದೆಲ್ಲ ಏನು ಸರ್ ಹಂಗಾರೆ? ಇದು ಈಗ ಮನೆ ಮನೆಗಳು ಏನಕ್ಕೆ ಯೂಸ್ ಮಾಡ್ತಾರೆ ಸರ್ ಇದು?
ಮನೆ ಮನೆಗಳೆಲ್ಲ ಇದು ಇದು ಇನ್ನು ಬೆಲ್ಲ ಪಾಕ ಬಿಡಿಕೆ ಇಲ್ಲಿಗೆ.
ಬೆಲ್ಲ.
ಪಾಕ ಬಿಡೋದಕ್ಕೆ.
ಪಾಕ ಬಿಡಿಕೆ ಎರಡು ನಿಮಿಷ ಇದ್ರೆ ಪಾಕ ಎಲ್ಲ ಬಿಡ್ತಾರೆ ಈಗ ಅವರು.
ಹಾಂ ಹಾಂ
ನೀವು ಎರಡು ನಿಮಿಷ ಇದ್ರೆ ನಮ್ಮ ಹುಡುಗರು ಎಲ್ಲರೂ ಬಿಡ್ತಾರ.
ಹ್ಞೂ
ಇದು ನಿಮ್ದು ಯಾವ ಟಿ ವಿ ಚಾನಲ್?
ಪಾಕ ಬಿಡ್ತಾರೆ. ಪಾಕ ಬಿಟ್ಟದು
ಟಿವಿ ಅಲ್ಲ, ಯೂಟ್ಯೂಬ್.
ಯೂಟ್ಯೂಬ್ ಯೂಟ್ಯೂಬ್ ಅಣ್ಣ.
ಹೌದಾ? ಯೂಟ್ಯೂಬಲ್ಲಿ ಬರ್ತೇವೆ ನಾವು ಹಂಗ್ರ?
ಈಗ ಪಾಕ ಬಿಟ್ಟು
ಅಲ್ಲಲ್ಲಲ್ಲಲ್ಲ.
ಒಂದು ಕಾಲು ಗಂಟೆ ಆದ್ಮೇಲೆ ಪುನಃ ಮನೆ ದಬಾಕ್ತಾರೆ. ಅದು ಅದು ಆಕಾರ ಬೆಲ್ಲ ಬೀಳ್ತದೆ ಅದು.
ಹಾ
ಇಲ್ಲ ಅದೆಲ್ಲ ಪುನಃ ಆರಿಸ್ಬಿಟ್ಟ ಮೇಲೆ ಇದ್ರ ಬಾಕ್ಸ್ ಮಾಡ್ತಾರೆ.
ಹಾ
ಬಾಕ್ಸ್ ಅದು ಯಾರ ಬ ಗಾಡಿ ಪಾರ್ಟಿಗಳು ಬಂದಾಗ ಬಾಕ್ಸ್ ಬಿಡ್ತಾರೆ.
ಸರ್
ಬಟ್ ಈಗ ರೇಟ್ ಇಲ್ಲ, ಈಗ ರೇಟು ಲಾಸ್ ಇದೆ, ಗಾಂಡರ್ಗೆ ಲಾಸ್ ಇದೆ ಈಗ, ಲಾಭ ಅಂತಿಲ್ಲ.
ಹ್ಞೂ ಹ್ಞೂ ಅಲ್ಲ, ಈಗ ಎಲ್ಲ ಆರ್ಗ್ಯಾನಿಕ್ ಅಂತಾರಲ್ಲ ಸರ್,
ಗಾಂಡರ್ ತುಂಬ ಕಷ್ಟ ಇದೆ ಈಗ.
ಹೆಂಗ್ ಗೊತ್ತಾದ್ ನಮ್ಗೆ ಬರೋಣ ಅಂತ
ಜಾಸ್ತಿ ಜನ ತಗೋಬೇಕಲ್ಲ ಈಗ.
ಸರ್ ಆರ್ಗ್ಯಾನಿಕ್ ಅದು ಸುಳ್ಳು.
ಯೂಟ್ಯೂಬಲ್ಲಿ?
ಆರ್ಗ್ಯಾನಿಕ್ ಯಾರೋ ಮಾಡಲ್ಲ. ಆರ್ಗ್ಯಾನಿಕ್ ಅಂದ್ರೆ ಕಬ್ಬಿಂದ ಮಾಡಿದ್ರೆ ಆರ್ಗ್ಯಾನಿಕ್ ಆಗುತ್ತೆ.
ಹ್ಞೂ ಹಾಂ ಹಾಂ ಹಾಂ
ವಿತೌಟ್ ಕೆಮಿಕಲ್ ಹಾಕ್ಬೋದು ಅಷ್ಟೇನೆ. ವಿತೌಟ್ ಕೆಮಿಕಲ್ ಹಾಕ್ತಾರೆ. ವಿತೌಟ್ ಕೆಮಿಕಲ್ ಹಾಕ್ತಾರೆ ಅದು ಸ್ವಲ್ಪ ಪರವಾಗಿಲ್ಲ ಅಷ್ಟೇ. ಅದು ಬಿಟ್ರೆ ಆರ್ಗ್ಯಾನಿಕ್ ಅಂದ್ರೆ ವ್ಯವಸಾಯದಲ್ಲೇ ಆರ್ಗ್ಯಾನಿಕ್ ಆಗಬೇಕು. ಕಬ್ಬಲ್ಲೇ ವ್ಯವಸಾಯ ಆರ್ಗ್ಯಾನಿಕ್ ಬಂದು ಇಲ್ಲಿ ವಿತೌಟ್ ಮಾಡ್ಬೋದು ಅಷ್ಟೇನೆ. ಆ ವಿತೌಟ್ನೇ ಆರ್ಗ್ಯಾನಿಕ್ ಕೆಲವರು ಅಂತಾರೆ.
ಈಗ ಹಿಂಗೆ ಕೆಮಿಕಲ್ ಹಾಕದೇ ಇರೋದಾ ಅಥವಾ ಕೆಮಿಕಲ್ ಹಾಕಿರೋದಾ?
ಸೊ ಕೆಮಿಕಲ್ ಕಮ್ಮಿ ಇರ್ತದೆ ಅದು.
ಕೆಮಿಕಲ್ ಕಡಿಮೆ ಇರುತ್ತೆ.
ಕಮ್ಮಿ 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 ಇರುತ್ತೆ ಕೆಮಿಕಲ್ ಅದ್ರಲ್ಲಿ, ಜಾಸ್ತಿ ಇರಲ್ಲ ಅದ್ರಲ್ಲಿ.
ಹ್ಞೂ ಹ್ಞೂ
ಇದು ಸ್ವಲ್ಪ ಜೋಸ್ ಕೆಲವರು ಅದು ಕೇಳ್ತಾರೆ, ಕೆಲವರು ವೈಟ್ ಕೇಳ್ತಾರೆ. ವೈಟ್ ಇದ್ರೆ ಸ್ವಲ್ಪ ಕೆಮಿಕಲ್ ಹಾಕ್ಲೇಬೇಕು, ಇಲ್ಲದ್ರೆ ಬೆಲ್ಲ ಬೇಡ ಅಂತಾರೆ ಅವರು.
ಅಂದರೆ ವೈಟ್ ಇರೋ ಬರೋದು ಕೆಮಿಕಲ್ ಇರುತ್ತೆ ಸ್ವಲ್ಪ.
ಸ್ವಲ್ಪ ಕೆಮಿಕಲ್ ಇರ್ತದೆ ಸ್ವಲ್ಪ ಇರ್ತದೆ.
ಆರ್ಗ್ಯಾನಿಕ್ ಅಂತ ಅಂದರೆ ನಿಮಗೆ
ಹಾಂ, ವಿತೌಟ್ ಕೆಮಿಕಲ್ ಆರ್ಗ್ಯಾನಿಕ್ ಅಲ್ಲ ಅದು, ವಿತೌಟ್ ಕೆಮಿಕಲ್ ಅದು, ವಿತೌಟ್ ಕೆಮಿಕಲ್ ಅದಕ್ಕೆ ಆರ್ಗ್ಯಾನಿಕ್ ಅಲ್ಲ.
ವಿತೌಟ್ ಕೆಮಿಕಲ್, ಆರ್ಗ್ಯಾನಿಕ್ ಅಲ್ಲ. ಹಾಂ ಹಾಂ
ಆರ್ಗ್ಯಾನಿಕೇ ಬೇರೆ. ಕಬ್ಬಿಂದ ಬೆಳೆದ್ರೆ ಆರ್ಗ್ಯಾನಿಕ್ ಬರೋದು.
ಹ್ಞೂ
ಆ ರೀತಿ ಕಮ್ಮಿ ಇರ್ತದೆ ಅಷ್ಟೇ. ಅದು ರೈತರಿಗೂ ಲಾಸ್ ಆಗುತ್ತೆ, ಇಲ್ಲಿ ಯಾರು ಬೆಳೆಯಲ್ಲ ಇಲ್ಲ.
ಇವರು ಬೆಲ್ಲದ ರೈಟ್ರು, ಕಮ್ಮಿ ಅಂದ್ರೆ ಆಲೇ ಒಂದು ಇಪ್ಪತ್ತು ವರ್ಷದಿಂದ ಬೆಲ್ಲ ತೂಗಿಸ್ತವ್ರು. ಇವ್ರಿಗೆಲ್ಲ ಮಾಹಿತಿ ಗೊತ್ತಿರ್ತದೆ ಬೆಲ್ಲದ ಯಾವ ರೀತಿ ಏನು ಎತ್ತ ಅಂತ. ಚಂದ್ರಣ್ಣವರು ಅಂತ, ನೆಲಮನೆ ಚಂದ್ರಣ್ಣವರು ಅಂತ,
ಈಗ ಪಾಕ ಬಿಡ್ತಾರೆ ನೋಡಿ ಈಗ.
ಹ್ಮ್.
ಇನ್ನೊಬ್ರು ಅವರ ಗೋಪಾಲಣ್ಣವರು ಅಂತ, ನೆಲಮನೆ ಗೋಪಾಲಣ್ಣವರು ಅವರು.
ಹ್ಞೂ ಹ್ಞೂ
ಅವ್ರ ಅಣ್ಣ ತಮ್ಮದಿರು ಇಬ್ರು ಇಬ್ರು ರೈಟ್ರೆ.
ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಅಚ್ಚು ಬೆಲ್ಲದ ಡೈ. ಇನ್ನೂ ತುಂಬ ಡೈಗಳು ಬರುತ್ತೆ. ಡೈ ಅಂತಂದರೆ ಆ ಮಣೆ ಒಳಗಡೆ ತೂತು ಕಾಣಿಸ್ತಿದೆಯಲ್ಲ, ಅದು ಶೇಪ್ಗಳು ಚೇಂಜ್ ಆಗುತ್ತಲ್ಲ, ಅದಕ್ಕೆ ಅವರು ಆಣಿ ಬೆಲ್ಲ, ಕೊಪ್ಪರಿಕೆ ಬೆಲ್ಲ, ಆಮೇಲೆ ಉಂಡೆ ಬೆಲ್ಲ ಅಂತ ಹೆಸರಿಟ್ಕೊಂಡಿರ್ತಾರೆ. ಆಮೇಲೆ ಇನ್ನೊಂದೇನು ಅಂತಂದರೆ ಆರ್ಗ್ಯಾನಿಕ್ ಬೆಲ್ಲ ಅಂತಂದರೆ ಕೆಮಿಕಲ್ ಹಾಕದೇ ಇರೋದಕ್ಕೆ ಆರ್ಗ್ಯಾನಿಕ್ ಬೆಲ್ಲ ಅಂತ ಹೇಳ್ತಾರೆ. ಕೆಮಿಕಲ್ ಹಾಕಿದ್ರೆ ಅದು ಆರ್ಗ್ಯಾನಿಕ್ ಬೆಲ್ಲ ಆಗಿರಲ್ಲ, ನಾರ್ಮಲ್ ಬೆಲ್ಲನೇ, ಕೆಮಿಕಲ್ ಹಾಕಿರ್ತಾರೆ ಅಷ್ಟೇ.
ನೋಡಿ, ಫಸ್ಟ್ ಕಬ್ಬು ಇಲ್ಲೆಲ್ಲ ಬಂದು ಬೀಳುತ್ತೆ. ಇಲ್ಲೆಲ್ಲ ಕಬ್ಬು ಬಂದು ಬಿದ್ದಾದ ಮೇಲೆ ಇಲ್ಲಿಂದ ಜ್ಯೂಸ್ ಮಾಡ್ತಾರೆ. ಇಲ್ಲಿಂದ ಜ್ಯೂಸ್ ಮಾಡಿಕೊಂಡು ಕಬ್ಬಿನ ಜ್ಯೂಸು ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿಗೆ ಬೀಳುತ್ತೆ. ಇಲ್ಲಿಗೆ ಬಿದ್ದಾದ್ಮೇಲೆ ಅದು ಹಾಲಣ್ಣ, ಅದು ಹಾಲು ಈಗ ಕುದೀತಾ ಇದೆ ನೋಡಿ, ಇದು ಹಾಲು. ಅಲ್ಲಿಂದ ಮತ್ತೆ ಅಲ್ಲಿಗೆ ಪ್ರಾಸೆಸ್ ಆಗುತ್ತೆ ಮುಂದಕ್ಕೆ. ಅಲ್ಲಿಂದ ಬಂದಾದ್ಮೇಲೆ ಇಲ್ಲಿಗೆ ಪಾಕ ಬರುತ್ತೆ. ಪಾಕ ಬಂದಾದ್ಮೇಲೆ ಅಲ್ಲಿಂದ ಡೈ ಇದೆ ನೋಡಿ, ಆ ಡೈಗೆ ಇಲ್ಲಿ ಬಿಡ್ತಾರೆ. ಇಲ್ಲಿಗೆ ಬಿದ್ದಾಗ ಬೆಲ್ಲ ಆಗುತ್ತೆ. ಸ್ವಲ್ಪ ಕೆಮಿಕಲ್ ಬೇಕು ಅಂತಂದರೆ ಸ್ವಲ್ಪ ಹಾಕ್ತಾರಂತೆ. ಜಾಸ್ತಿ ವೈಟು ಅಥವಾ ಬ್ಲ್ಯಾಕ್ ಬೇಕು ಅಂತಂದರೆ ಕೆಮಿಕಲ್ ಎಷ್ಟು ಬೇಕು ನೋಡಿಕೊಂಡು ಹಾಕೋತಾರೆ. ಬೆಲ್ಲದ ಪಾಕ ಹೇಗಿದೆ ನೋಡಿ. ನೋಡಿ ಹೇಗೆ ಹಾಕ್ತಾ ಇದ್ದಾರೆ. ಅಚ್ಚೆಲ್ಲ ಯಾವ ಥರ ಬರುತ್ತೆ ನೋಡಿ. ನೋಡಿ, ಬೆಲ್ಲ ಸವರಿ ಕೊಟ್ಟಿದ್ದಾರೆ, ಬಿಸಿ ಇರುತ್ತೆ ಅಂತ ಅಂದ್ಬಿಟ್ಟು. ಈಗ ಟೇಸ್ಟ್ ಹೆಂಗಿದೆ ನೋಡಿ, ಈಗ ಸೂಪರ್ ಆಗಿದೆ, ಸಖತ್ತಾಗಿದೆ. ನೀವೇನಾದ್ರು ಟೇಸ್ಟ್ ಮಾಡಬೇಕು ಅಂತಂದರೆ ಒಂದ್ಸರಿ ಬಂದು ಟೇಸ್ಟ್ ಮಾಡಿ ನೋಡಿ, ಸಖತ್ತಾಗಿರುತ್ತೆ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹೊಸ್ದಾಗಿ ಚಾನಲ್ ನೋಡೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಬೆಲ್ಲ ಮಾಡುವ ವಿಧಾನ ಹೇಗೆ ಅಂತ ಗೊತ್ತಾಯಿತು ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.